ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ನಿಮ್ಮ ಎದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಕೋರ್ಟಿಗೆ ನೀವು ಕೇಸ್ ಹಾಕಿದಾಗ ಗೊತ್ತಾಯ್ತಾ, ಸಂಕ್ಷಿಪ್ತವಾಗಿ ಒಬ್ಬರು ಕೇಸನ್ನು ಕೋರ್ಟಿಗೆ ತೊಗೊಂಡು ಹೋದರೆ ಏನು ಹೇಳ್ಬೋದು, ಅಥವಾ ಕೋರ್ಟಲ್ಲಿರುವಂಥ ವಾದಿ ಪ್ರತಿವಾದಿಯ ಪರಿಸ್ಥಿತಿ ಅಥವಾ ಸಂದರ್ಭವನ್ನು ಹೇಗೆ ಮಾತಾಡ್ಬೋದು, ಒಂದು ಒಂದು ಸೆಂಟೆನ್ಸಲ್ಲಿ ಹೇಳ್ಬೋದು ಅಂದರೆ ಭಾಳ ಸಿಂಪಲ್ಲಾಗಿ ಏನು ಹೇಳ್ಬೋದು? ವಾದಿ ಪ್ರತಿವಾದಿಯ ಮೇಲೆ ಆರೋಪ ಮಾಡ್ತಾರೆ ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟಂತೆ, ಆಸ್ತಿ ಇರ್ಬೋದು ಅಥವಾ ಬೇರೆ ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರೋಪ ಮಾಡ್ತಾರೆ. ಪ್ರತಿವಾದಿ ಅದನ್ನ ಒಪ್ಕೊಳ್ಳಲ್ಲ, ಇವ್ರು ಹೇಳ್ತಾರೆ ಸರಿ ಇಲ್ಲ ಅಂತ ಹೇಳ್ತಾರೆ. ಆಗ ಅದು ಇವರು ಹೇಳೋದನ್ನು ಇವ್ರು ಪ್ರೂವ್ ಮಾಡಬೇಕಾಗತ್ತೆ, ಅವ್ರು ಹೇಳೋದನ್ನು ಅವ್ರು ಪ್ರೂವ್ ಮಾಡಬೇಕಾಗತ್ತೆ. ಕರೆಕ್ಟಾ? ಇಷ್ಟೇ ವಿಷಯ, ಇನ್ನೇನೇನೂ ಇಲ್ಲ ಕೇಸ್ನಲ್ಲಿ, ಯಾವುದೇ ಕೇಸ್ನಲ್ಲಾಗಲಿ, ಗೊತ್ತಾಯ್ತಾ? ಕ್ರಿಮಿನಲ್ ಇರ್ಬೋದು, ಸಿವಿಲ್ ಇರ್ಬೋದು. ಆದರೆ ಈ ಯಾವುದೋ ವ್ಯಕ್ತಿ ಒಂದು ಆರೋಪ ಮಾಡ್ತಾರಪ್ಪ, ಯಾರೋ ವಾದಿ ಪ್ರತಿವಾದಿ ವಿರುದ್ಧ ಯಾವುದೋ ವಿಷಯಕ್ಕೆ, ಅದನ್ನು ಪ್ರತಿವಾದಿ ಒಪ್ಕೊಂಬಿಟ್ರಪ್ಪ. ಆಗ ಕೇಸನ್ನು ಮುಂದುವರಿಸ್ಬೇಕಾ? ಮುಂದುವರ್ಸಲ್ಲಿ ಏನಾರ ಅರ್ಥ ಇದೆಯಾ? ತಕ್ಷಣ ಕೋರ್ಟ್ ಏನಾರ ಜಡ್ಜ್ಮೆಂಟ್ ಕೊಡ್ಬೋದಾ? ಯಾಕಂದ್ರೆ ಒಪ್ಕೊಂಬಿಟ್ಟಿದಾರಲ್ಲ ಅವರು, ಒಪ್ಕೊಂಡ್ಮೇಲೆ ಮತ್ತೆ ಮುಂದುವರ್ಸೋದೇನಿದೆ? ಖಂಡಿತ ಕಾನೂನು ಹೇಳುತ್ತೆ, ನೀವು ವಾಸ್ತವ ಸಂಗತಿ, ಈ ಕೇಸ್ನಲ್ಲಿರ್ತಕ್ಕಂಥ ವಾಸ್ತವ ಸಂಗತಿ ವಿಷಯಗಳ ಕುರಿತು ಪ್ರತಿವಾದಿ ಒಪ್ಕೊಂಡ್ರೆ, ಗೊತ್ತಾಯ್ತಾ, ಆಗ ಕೇಸನ್ನು ಮುಂದುವರಿಸೋ ಹಾಗಿಲ್ಲ, ತಕ್ಷಣ ಕೋರ್ಟು ತೀರ್ಪನ್ನು ಪ್ರಕಟಿಸಬೇಕಾಗತ್ತೆ. ಇದು ಕಾನೂನು. ನಮ್ಮ ಸಿ ಪಿ ಸಿಯ ಆರ್ಡರ್ ಹನ್ನೆರಡು ರೂಲ್ ಆರರಲ್ಲಿ ಇದು ಹೇಳಲಾಗಿದೆ. ಅಂದರೆ ಜಡ್ಜ್ಮೆಂಟ್ ಆನ್ ಅಡ್ಮಿಷನ್ ಅಂತ. ಎಲ್ಲಿ ಯಾವುದೇ ಪಾರ್ಟಿ, ವಾದಿ ಇರ್ಬೋದು ಪ್ರತಿವಾದಿ ಇರ್ಬೋದು, ಗೊತ್ತಾಯ್ತು, ಸಾಮಾನ್ಯವಾಗಿ ಪ್ರತಿವಾದಿ ಬಗ್ಗೆನೇ ಮಾತಾಡೋದು ನಾವು, ಯಾಕಂದರೆ ಅವರೇ ಆರೋಪನ ಎದುರಿಸ್ತಾ ಇರೋದು. ಅವರು ತಮ್ಮ ಪ್ಲೀಡಿಂಗಲ್ಲಿ, ಅಂದರೆ ಒಕ್ಕಣೆಯಲ್ಲಿ, ಬರವಣಿಗೆಯಲ್ಲಿ, ಯಾವುದೇ ಅರ್ಜಿ ಹಾಕ್ದ, ಅಫಿಡವಿಟ್ಟಲ್ಲಿ, ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಎಲ್ಲೇ ಆದರೂ, ಅಥವಾ ಎವಿಡೆನ್ಸ್ ಟೈಮ್ನಲ್ಲಿ ಹೇಳಿಕೆ ಕೊಡ್ತಾ, ಅಥವಾ ಬಾಯಿ ಮಾತಿನಲ್ಲಿ ಓರಲ್ಲಾಗಿ ಈ ಕೇಸ್ನಲ್ಲಿ ಅಡಕವಾಗಿರ್ತಕ್ಕಂಥ ಇರುವಂಥ ವಾಸ್ತವ ಸಂಗತಿಯನ್ನು ಒಪ್ಪಿಕೊಂಡ ಪಕ್ಷದಲ್ಲಿ ಆಗ ಕೋರ್ಟು ಮುಂದೆ ವಿಚಾರಣೆ ನಡೆಸೋಕೆ ಬರೋದಿಲ್ಲ, ಯಾವುದೇ ಕ್ರಮವನ್ನು ಕೈಗೊಳ್ಳದೆ ನೇರವಾಗಿ ಆ ಒಂದು ಒಪ್ಪಿಗೆ ಏನು ಕೊಟ್ಟಿದ್ದಾರೆ ಪ್ರತಿವಾದಿ, ಅದರ ಆಧಾರದ ಮೇಲೆ ತೀರ್ಪನ್ನು ಪ್ರಕಟಿಸ್ಬೋದು ಅಂತ ಈ ಕಾನೂನು ಹೇಳುತ್ತೆ. ಗೊತ್ತಾಯ್ತಾ? ಮುಂದೆ ವಿಚಾರಣೆ ಅವಶ್ಯಕತೆ ಇಲ್ಲ ಅಂತ. ಅಂದರೆ ಈಗ ಎವಿಡೆನ್ಸ್ ಆ್ಯಕ್ಟು ಅಥವಾ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಏನು ಬಂದಿದೆ ಅಲ್ಲಿ ಹಿಂದೆ ನಿಮ್ಗೆ ಗೊತ್ತಿರಬೇಕು, ನಾವು ಹೇಳಿದ್ದೆ ಹಿಂದೆ ಏನಂದರೆ what is admitted need not be proved ಅಂತ ಒಂದು ತತ್ವ ಇದೆಯಲ್ಲ, ಪ್ರಿನ್ಸಿಪಲ್ಲು, ಅದರ ಆಧಾರದ ಮೇಲೆ ಇದು ಬಂದಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಯಾರೋ ಒಬ್ಬರು ಯಾವುದನ್ನು ಒಪ್ಕೊಂಡ್ರೆ ಮತ್ತು ವಿಚಾರಣೆ ಮಾಡೋದೇನಿದೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡೋದೇನಿದೆ? ನೀ ತಪ್ಪಾಡಿದೆಯಾ ಅಂದರೆ ಹೌದು ಅಂದರೆ ಮುಗ್ದೋಯ್ತು, ಅಲ್ಲಿಗೆ ಏನೈತೆ? ಈ ನಾನು ನೀವು ಓನರ್ನಪ್ಪ ಈಕೆ ಆಸ್ತಿಗೆ ಅಂತ ಕೇಳಿದ್ರೆ ಅಲ್ಲ ಸ್ವಾಮಿ ನಾನು ಅಂದರೆ ಮುಗ್ದೋಯ್ತಲ್ಲ, ಮತ್ತು ಪ್ರೂವ್ ಮಾಡೋದೇನಿದೆ ವಾದಿ?
ಅಲ್ವಾ? ಅದೇ ತತ್ವದ ಮೇಲೆ ಈ ಒಂದು ಪ್ರಾವಿಷನ್ನ ಸಿ ಪಿ ಸಿ ಸೇರಿಸಾಗಿದೆ. ಭಾಳ ಜನಕ್ಕೆ ಗೊತ್ತಿಲ್ಲ ಇದು, ಭಾಳ ಗೊತ್ತಿಲ್ಲ. ಈ ಥರ ಸಂದರ್ಭ ಬಂದಾಗ ವಾದಿ ಆಗಲಿ ಪ್ರತಿವಾದಿ ಆಗಲಿ ಯಾರಾದರೂ ಅರ್ಜಿ ಹಾಕ್ಬೋದು ಕೋರ್ಟಿಗೆ, ಸ್ವಾಮಿ ಇಲ್ಲಿರ್ತಕ್ಕಂಥ ವಾಸ್ತವ ವಿಷಯ ಇದು, ಸತ್ಯ ಸಂಗತಿ ಇದು, ಇದ್ರ ಬಗ್ಗೆ ಅವರು ಒಪ್ಪಿಗೆ ಸೂಚಿಸಿದ್ದಾರೆ, ಆದ್ದರಿಂದ ಕೇಸನ್ನು ಮುಂದುವರಿಸಬಾರ್ದು, ತಕ್ಷಣ ತೀರ್ಪು ಕೊಡಬೇಕು ಅಂತ. ಇಂಥದೇ ಕೇಸೊಂದು ಸುಪ್ರೀಂಕೋರ್ಟ್ ಮುಂದೆ ಬಂದಿತ್ತು. ಇದೇ ತಿಂಗಳಲ್ಲಿ ಜಡ್ಮೆಂಟ್ ಆಗಿದೆ. ಇದೇ ತಿಂಗಳಲ್ಲಿ ಏಳನೇ ತಾರೀಕು ಜಡ್ಮೆಂಟ್ ಆಗಿದೆ. ಅದೇನೆಂದರೆ ಎಸ್ ಎಲ್ ಪಿ ತೊಂಬತ್ತೊಂಬತ್ತು ಎಪ್ಪತ್ತೈದು ಆಫ್ ಎರಡು ಸಾವಿರದ ಇಪ್ಪತ್ತೈದು, ಗೊತ್ತಾಯ್ತಾ? ಅದು ಅರ್ಜಿದಾರರು Rajiv Ghosh ಮತ್ತು ಎದುರಾಳಿ ಸತ್ಯನಾರಾಯಣ ಜೈಸ್ವಾಲ್ ಅಂತ ಹೇಳಿ. ಇದೇನಾಗಿದೆ, ಕಲ್ಕತ್ತಾದಿಂದ ಕಲ್ಕತ್ತಾ ಹೈಕೋರ್ಟಿಂದ ಬಂದಂಥ ಆರ್ಡ್ರು. ಕಲ್ಕತ್ತಾದಲ್ಲಿ ಒಂದು ಸಿವಿಲ್ ಜಡ್ಜ್ ಕೋರ್ಟ್ನಲ್ಲಿ ಒಬ್ಬರು ದಾವಾ ಹಾಕ್ತಾರೆ ಲ್ಯಾಂಡ್ ಲಾರ್ಡ್ ಟೆನೆಂಟ್ ಮೇಲೆ, ಅವ್ರನ್ನ ಬಿಡಿಸ್ಬೇಕು ಅಂತ. ಟೆನೆಂಟ್ ಅಲ್ಲ ಆ್ಯಕ್ಚುಲಿ, ಅವರು ಟೆನೆಂಟ್ ಮಗ. ಟೆನೆಂಟ್ ಇದ್ದು ತುಂಬ ವರ್ಷದಿಂದ, ಅವ್ರು ತೀರೋದ್ರು, ಅವ್ರ ಜಾಗದಲ್ಲಿ ಮಗ ಬಂದಿದ್ದಾನೆ, ನಾನು ಟೆನೆಂಟು ಅಂತ ಹೇಳ್ತಾ ಇದ್ದೇನೆ. ಆದರೆ ಒಂದು ಈ ವೆಸ್ಟ್ ಬೆಂಗಾಲ್ ಟೆನೆನ್ಸಿ ಆ್ಯಕ್ಟ್ ಪ್ರಕಾರ ಮೂಲ ಯಾರು ಟೆನೆಂಟ್ ಸತ್ತು ಹೋದರೆ ಅವ್ನ ಹೆಂಡತಿ ಇದ್ದರೆ ಟೆನೆಂಟಾಗಿ ಮುಂದುವರಿಯೋ ಹಕ್ಕಿದೆ, ಇಲ್ಲದೆ ಹೋದರೆ ಮಕ್ಕಳುಗಳಿಗಿಲ್ಲ. ಅವರು ಐದು ವರ್ಷ ಮಾತ್ರ ಇರಬೇಕಾಗತ್ತೆ, ಐದು ವರ್ಷದ ನಂತರ ಖಾಲಿ ಮಾಡಬೇಕಾಗತ್ತೆ. ಇದು ಕಾನೂನು. ಇಲ್ಲಿ ಏನಾಗಿದೆ, ಟೆನೆಂಟು ಅಂದರೆ ತಂದೆ ಸತ್ತು ಹೋಗಿದ್ದಾರೆ, ಮಗ ಇದ್ದಾನೆ, ಐದು ವರ್ಷ ದಾಟಿದೆ. ಆದ್ದರಿಂದ ಅವರು ಸಿವಿಲ್ ಜಡ್ಜ್ ಕೋರ್ಟಿಗೆ ಒಂದು ಕೇಸನ್ನು ಪಿಟಿಷನ್ ದಾವಾ ಹಾಕ್ತಾರೆ. ಇವರು ಟೆನೆಂಟ್ ಅಲ್ಲ, ಆದ್ದರಿಂದ ಐದು ವರ್ಷ ಆಗಿದೆ, ಸ್ಟ್ಯಾಚ್ಯೂಟರಿ ಪೀರಿಯಡ್ ಮುಗಿದಿದೆ, ಆದ್ದರಿಂದ ನಂಗೆ ಖಾಲಿ ಮಾಡಿಸ್ಕೊಡಿ ಅಂತಾರೆ. ಟ್ರಯಲ್ ಕೋರ್ಟಲ್ಲಿ ಅವ್ರ ಪ್ರಕಾರನೇ ಜಡ್ಜ್ಮೆಂಟ್ ಆಗುತ್ತೆ, ಟೆನೆಂಟು ಖಾಲಿ ಮಾಡಬೇಕು ಅನ್ಸುತ್ತೆ. ಆ್ಯಕ್ಚುಲಿ ಒಂದು ಇನ್ನೊಂದು ಮುಖ್ಯವಾದ ವಿಷಯ, ಸಾರಿ ಮರ್ತಿದ್ದೆ, ಆ ಒಂದು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಟೆನೆಂಟ್ ಏನು ಮಾಡ್ತಾರೆ, ಹೌದು ಮೂಲ ನಮ್ಮ ತಂದೆ ಟೆನೆಂಟ್ ಆಗಿದ್ದರು, ಅವ್ರು ಇಂಥ ತಾರೀಕಲ್ಲಿ ತೀರೋದ್ರು, ಅವರು ತೀರ್ ಹೋದ ನಂತರ ನಾನು ಬಂದಿದ್ದೀನಿ, ನಾನು ಟೆನೆಂಟ್ ಆಗಿದ್ದೀನಿ, ಇಷ್ಟು ಐದು ವರ್ಷ ದಾಟಿದೆ, ನನ್ನನ್ನು ಟೆನೆಂಟ್ ಅಂತ ಪುರಸ್ಕರಿಸಬೇಕು, ನಾನು ಟೆನೆಂಟಾಗಿ ಮುಂದುವರಿಯೋಕ್ಕೆ ಅವಕಾಶ ಕೊಡಬೇಕು ಅಂತ. ಅಲ್ಲಿ ಮುಖ್ಯವಾದ ವಿಷಯ ಏನು, ತಂದೆ ಸತ್ತಿದ್ದು ಒಪ್ಕೊಂಡ್ರು ಮೂಲ ಟೆನೆಂಟು, ಎರಡನೇದು ತಾನು ಇದೀನಿ ಅಂತ ಒಪ್ಕೊಂಡ್ರು, ಮತ್ತು ಮೂರನೇದಾಗಿ ಐದು ವರ್ಷ ಕಳೆದಿದ್ದೆ ಅಂತ ಒಪ್ಕೊಂಡ್ರು. ಕಾನೂನು ಅಷ್ಟೇ ಹೇಳಿರೋದು. ಈ ಕಾರಣದಿಂದಾಗಿ ಒಪ್ಕೊಂಡಿದ್ದಾರೆ ಅಂಥೇಳಿ ಕಂಟೆಸ್ಟ್ ಮಾಡಿದರೆ ಅವ್ರು ಬೇರೆ ವಿಷಯ, ಆದರೆ ಅಂದರೆ ಚಾಲೆಂಜ್ ಮಾಡಿದರೆ ಯಾವುದೋ ವಾದಿ ಕೇಸ್ನ ವಾದಿ ಕೇಸ್ನ ಚಾಲೆಂಜ್ ಮಾಡಿಲ್ಲ, ಒಪ್ಕೊಂಡ್ರಪ್ಪ. ಆವಾಗ ಟ್ರಯಲ್ ಕೋರ್ಟ್ ಏನು ಮಾಡ್ತು, ವಿಚಾರಣಾ ಹಂತದ ಕೋರ್ಟು ವಾ ಯಾರು ಲ್ಯಾಂಡ್ ಲಾರ್ಡ್ ಪರ ಜಡ್ಮೆಂಟ್ ಕೊಡ್ತು, ಇವ್ರು ಖಾಲಿ ಮಾಡಬೇಕು ಅಂತ, ಸ್ವಾಧೀನ ಕೊಡಬೇಕು ಇವರಿಗೆ ಅಂತ. ಹೈಕೋರ್ಟು ಅದೇ ಥರದ ಒಂದು ತೀರ್ಪನ್ನು ಕೊಡ್ತು. ಸುಪ್ರೀಂ ಕೋರ್ಟಲ್ಲಿ ಎಸ್ ಎಲ್ ಪಿ ಹಾಕ್ಕೊಂಡು ಬಂದರು. ಸುಪ್ರೀಂ ಕೋರ್ಟಲ್ಲೂ ಇದೇ ಪ್ರಶ್ನೆ ಬಂತು. ನೀವು ಕೇಸ್ನಲ್ಲಿರ್ತಕ್ಕಂಥ ಬಹಳ ಮುಖ್ಯವಾದ ವಿಷಯ ಏನಿದೆ ಅದನ್ನು ಒಪ್ಕೊಂಡಿದ್ದೀರಾ, ನೀವು ಟೆನೆಂಟ್ ಅಲ್ಲ, ಗೊತ್ತಾಯ್ತು, ನಿಮ್ಮ ತಂದೆ ಟೆನೆಂಟ್ ಆಗಿದ್ದರು ಅನ್ನೋದು ಒಪ್ಕೊಂಡಿದ್ದೀರಾ, ಮತ್ತು ನಿಮ್ಮ ಟೆನ್ ತಂದೆ ತೀರು ಹೋದ ನಂತರ ನೀವು ಬಂದಿದ್ದೀರಾ, ಅದು ನೀವು ಬಂದು ಐದು ವರ್ಷ ಆಗಿದೆ ಅನ್ನೋದನ್ನು ಒಪ್ಕೊಂಡಿದ್ದೀರಾ. ಆದ್ದರಿಂದ ವಿಚಾರಣೆ ನಡೆಸೋ ಅವಶ್ಯಕತೆ ಇಲ್ಲ. ನೀವು ಟೆನೆನ್ಸಿನ ಪ್ರೂವ್ ಮಾಡಿ, ಟೆನೆನ್ಸಿ ನೀವು ಪ್ರೂವ್ ಮಾಡಿಲ್ಲ, ಆದ್ದರಿಂದ ಕೆಳಗಡೆ ಕೋರ್ಟ್ಗಳು ಮಾಡಿದಂಥ ತೀರ್ಪುಗಳಿದೆ ಅದರಲ್ಲಿ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ, ಆದ್ದರಿಂದ ನಿಮ್ಮ ಎಸ್ ಎಲ್ ಪಿನ ವಜಾ ಮಾಡ್ತಾಯಿದ್ದೀವಿ, ವಜ ನೀವು ತಕ್ಷಣ ಸ್ವಾಧೀನ ಬಿಟ್ಕೊಡ್ಬೇಕು ಅವರಿಗೆ, ಯಾರಿಗೆ, ಲ್ಯಾಂಡ್ ಲಾರ್ಡಿಗೆ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಗೊತ್ತಾಯ್ತಾ? ಇದು ನಾನು ಹೇಳಿದಂತಹ ಆರ್ಡರ್ ಹನ್ನೆರಡು ರೂಲ್ ಆರರ ಅನುಸರಿಸಿಯೇ ಕೊಟ್ಟಿರ್ತಕ್ಕಂಥದ್ದು. ಇದು ಬಹಳ ಮಹತ್ವದ ತೀರ್ಪು. ಈ ಥರದ ಒಂದು ಸಂದರ್ಭ ಬಂದಾಗ ಯಾರೇ ಆಗಲಿ, ವಾದಿ ಅಥವಾ ಪ್ರತಿವಾದಿ ತಮ್ಗೆ ಅನುಕೂಲ ಆದ್ದು ಯಾರು ಎದುರು ಎದುರಾಳಿಗಳು ಕೇಸಿಗೆ ಸಂಬಂಧಪಟ್ಟ ವಾಸ್ತವ ಸಂಗತಿಯ ಕುರಿತು ಅಡ್ಮಿಷನ್ ಒಪ್ಪಿಗೆ ಸೂಚಿಸ್ತಾರೆ, ಹೌದು ಅಂತ ಹೇಳ್ತಾರೆ. ಈಗ ಇಂಜಂಕ್ಷನ್ ದಾವ ಇದೆಯಪ್ಪ, ಗೊತ್ತಾಯ್ತಾ? ನಾ ಈ ವಾದಿ ಓನರು, ಹಾಂ ಹೌದು ನಾನು ಓನರಲ್ಲ ಅಂತ ಒಪ್ಕೊಂಡ್ರೆ ಬೇಕಾದ್ರೆ ಡಿಕ್ರಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಡಿಕ್ಲರೇಷನ್ ದಾವ ಹಾಕಿರ್ತಾರಪ್ಪ, ವಾದಿ ನಾ ಓನರು, ಇವರು ಇವರು ಓನರಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ಹೌದು ಸ್ವಾಮಿ ಇವರೇ ಓನರ್ ಅಂತ ಅವ್ರು ಒಪ್ಕೊಂಡ್ರೆ ಪ್ರತಿವಾದಿಗಳು ಡಿಕ್ರಿ ಮಾಡ್ಬೋದು, ಜಡ್ಜ್ಮೆಂಟ್ ಕೊಡ್ಬೋದು. ಅದನ್ನು ಅಡ್ಮಿಷನ್ ಆಫ್ ಫ್ಯಾಕ್ಟ್ ಅಂತ ಕರೀತಾರೆ. ಈ ಸತ್ಯವನ್ನು ಒಪ್ಕೊಳ್ತಕ್ಕಂಥದ್ದು, ವಾಸ್ತವ ಸಂಗತಿ, ಕೇಸ್ನಲ್ಲಿರ್ತಕ್ಕಂಥ ವಾಸ್ತವ ಸಂಗತಿಯನ್ನು ಒಪ್ಕೊಳ್ತಕ್ಕಂಥದ್ದಕ್ಕೆ ಅಡ್ಮಿಷನ್ ಆಫ್ ಫ್ಯಾಕ್ಟ್ ಅಂತ ಕರಿತೀವಿ. ಆ ಅಡ್ಮಿಷನ್ ಫ್ಯಾಕ್ಟ್ ಆದಾಗ ಕೋರ್ಟು ತನ್ನೆಲ್ಲ ವಿಚಾರಣೆ ನಿಲ್ಲಿಸಿ ಮುಂದೆ ಯಾವುದನ್ನೂ ಯಾರೂ ಸಾಬೀತು ಮಾಡಬೇಕು ಅಂತ ಕೇಳಿಕೊಳ್ಳದೆ ಅದೊಂದೇ ಆಧಾರದ ಮೇಲೆ ಜಡ್ಜ್ಮೆಂಟನ್ನು ಪ್ರಕಟಿಸ್ಬೋದು, ಒಂದು ದಾವಾನ ವಜಾ ಮಾಡ್ಬೋದು ಅಥವಾ ಅಲೋ ಮಾಡ್ಬೋದು. ಅದು ಅದರ ಒಂದು ವಿವೇಚನೆಗೆ ಸಂಬಂಧಪಟ್ಟಂಥ ವಿಷಯ ಅನ್ನುವಂಥ ತೀರ್ಪನ್ನು ಸುಪ್ರೀಂಕೋರ್ಟ್ ನೀಡಿದೆ. ವ್ಯಕ್ತಿ ಮುಖ್ಯ ಕೇಸಿನ ಮುಖ್ಯವಾದ ವಿಷಯವನ್ನು, ಮುಖ್ಯವಾದ ಸಂಗತಿಯನ್ನು, ವಾಸ್ತವ ಸಂಗತಿಯನ್ನು ಕೋರ್ಟಿನ ಮುಂದೆ ಒಪ್ಕೊಂಡ್ರೆ ಯಾವುದೇ ರೀತಿಯಲ್ಲಾದರೂ, ಹೇಳಿಕೆಯಲ್ಲಾಗಿರ್ಬೋದು, ಸ್ಟೇಟ್ಮೆಂಟಲ್ಲಾಗಿರ್ಬೋದು, ಅಫಿಡವಿಟಲ್ಲಾಗಿರ್ಬೋದು, ಅಥವಾ ಬಾಯಿ ಮಾತಿನಲ್ಲಿ ಕೋರ್ಟ್ ಮುಂದೆ ಒಪ್ಕೊಂಡ್ರು ಕೂಡ ಆಗ ಕೋರ್ಟಿಗೆ ಒಂದು ಅರ್ಜಿ ಹಾಕಿದ ಪಕ್ಷ ಕೋರ್ಟೆ ಸೋಮೋಟ ತೊಗೋಬೋದು. ಸೋಮೋಟ ಕೊನೆ ಕೋರ್ಟೆ ಹೌದು ಈ ಥರ ಒಪ್ಕೊಂಡಿದ್ದೀರಾ ನೀವು, ಅದರಿಂದ ನಾನು ಜಡ್ಜ್ಮೆಂಟ್ ಪ್ರಕಟಿಸ್ತೀನಿ ಅಂತ ಹೇಳಿ ಒಂದು ಡೇಟ್ ಕೊಟ್ಟು ಜಡ್ಜ್ಮೆಂಟ್ ಮಾಡಿಬಿಡ್ಬೋದು. ಅಥವಾ ಯಾವುದೇ ಪಾರ್ಟಿಗಳು ಈ ರೂ ಆರ್ಡರ್ ಹನ್ನೆರಡು ರೂಲ್ ಆರಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ ಈ ಥರ ಒಪ್ಕೊಂಡಿದ್ದಾರೆ, ಇದೇ ವಿಷಯ ಇಲ್ಲಿ ಸಮಸ್ಯೆ ಇದ್ದದ್ದು, ಇಶ್ಯೂ ಆಗಿರತಕ್ಕಂಥದ್ದು, ಅವ್ರು ಒಪ್ಕೊಂಡ ಮೇಲೆ ಮತ್ತೇನು ನಾವು ಪ್ರೂವ್ ಮಾಡಬೇಕಾದ್ದಿಲ್ಲ, ದಯಮಾಡಿ ತೀರ್ಪು ಕೊಡಿ ಅಂತ ಹೇಳಿದರೆ ಕೋರ್ಟ್ ಕೊಡಬೇಕಾಗತ್ತೆ. ಇದು ಬಹಳ ಮಹತ್ ಬಹಳ ಮುಖ್ಯವಾದಂಥ ಕಾನೂನಿನ ಒಂದು ಪ್ರಾವಿಷನ್ನು. ಇದು ಭಾಳ ಜನಕ್ಕೆ ಗೊತ್ತಿಲ್ಲ. ತಿಳ್ಕೊಂಡು ತಾವು ಈ ಮೂಲಕ ಈ ಒಂದು ಪ್ರಾವಿಷನಲ್ಲಿ ಅರ್ಜಿ ಹಾಕಿ ಯಾವುದೇ ಸಂದರ್ಭದಲ್ಲಿ ಪ್ರತಿವಾದಿ ಕೇಸಿಗೆ ಸಂಬಂಧಪಟ್ಟ ವಾಸ್ತವ ಸಂಗತಿಯ ಕುರಿತು ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದ ಆ ಪಕ್ಷದಲ್ಲಿ ಯಾವುದೇ ರೂಪದಲ್ಲಿ ಆಗ ನೀವು ಕೋರ್ಟಿಗೆ ತೀರ್ಪು ಕೊಡಿ ಅಂತ ಹೇಳಿ ಕೇಳ್ಕೋಬೇಕಾಗತ್ತೆ. ಆಗ ಕೋರ್ಟು ಕಾನೂನು ಪ್ರಕಾರ ತೀರ್ಪನ್ನು ಪ್ರಕಟಿಸಲು ಬದ್ಧವಾಗಿರುತ್ತದೆ. ಈ ಸಂಗತಿಯನ್ನು, ಈ ಮುಖ್ಯವಾದ ತೀರ್ಪನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.